ಇವತ್ತ ಸನ್ಮಾನ್ಯ ಕರಡಿ ಸಂಗಣ್ಣವರು ಲೋಕಸಭಾ ಸದಸ್ಯರಿದ್ದಾಗ ಈ ಗಂಗಾವತಿಲಿಂದ Bagalkot ಒಂದು ಡಿ ಪಿ ಆರ್ ಆಗೈತೆ ಅಂತ ಹೇಳ್ತಿದ್ರು. ಆಮೇಲೆ ಒಮ್ಮೆ ಅವರು ನಿತಿನ್ ಗಡ್ಕರಿ ಅವ್ರನ್ನ ಒಂದು ರೈಲ್ವೆ ನ್ಯಾಷನಲ್ ಹೈವೇ ಅಡಿಗಲ್ಲಿಗೆ ಕರೆಸಿದ್ರು Koppal ಕ್ಕೆ. ಅವತ್ತು ಹೋಗಿದ್ವಿ ನಾವು. ಅವತ್ತು ಅವರು ಪ್ರಸ್ತಾಪ ಪ್ರಸ್ತಾಪ ಮಾಡಿದ್ದು Koppal, ಕುಷ್ಟಗಿ, ಹನುಮಸಾಗರ್, ಬೇಲೂರು ಹಿಂಗತೆ ಒಂದು ನ್ಯಾಷನಲ್ ಹೈವೇನು ಅವತ್ತು ಘೋಷಣೆ ಮಾಡಿದ್ರು. ಅದು ಪೇಪರ್ ಕಟಿಂಗ್ಸ್ ಎಲ್ಲ ಇಟ್ಟಿದ್ದ. ಇವೆಲ್ಲ ಇವತ್ತ ನಮ್ದು ಹೆಂಗ ನಮ್ಮ ಭಾಗದಾಗ ಸುತ್ತಮುತ್ತ ಹೆಂಗಂತಾರಂದ್ರ, ಕುಷ್ಟಗಿಗೆ ಹೋಗ್ಬಿಟ್ರೆ ನೀನು ಕರ್ನಾಟಕದಾಗಲ್ಲ ಭಾರತದಾಗ ಯಾ ಎಲ್ಲಿಗಾರ ಮುಟ್ಬೋದು ಹಂಗತೆ ಇದು. ಈಗ ನಮ್ ರಸ್ತೆ ಸಂಪರ್ಕ ಐತೆ. ಇದು ನ್ಯಾಷನಲ್ ಹೈವೇ ಇನ್ನೊಂದು ಅಡ್ಡ ಹೋತ ಮುಗ್ದ ಹೋತ ಕತಿ. ಈಗ ರೈಲ್ವೆ ಇದು ಈ ರೈಲ್ವೆದೊಂದು ಇದಕ್ಕೆ ನಮ್ದು ಸಂಪೂರ್ಣ ನಾವೆಲ್ಲ ನಮ್ಮ ಭಾಗದಾಗ ಯಾರನ್ನ ನೀವೇನ್ ಅಂತೀರ ಅದಕ್ಕೆ ನಮ್ದು ಯಾವಾಗ್ಲೂ ಬೆಂಬಲ ಇರ್ತದೆ. ಆದ್ರೆ ಈ ಗದಗವಾಡಿ ಅಂತ ಇದಕ್ಕ ಅಂತೀವಿ ನಾವು. ಗಜೇಂದ್ರಗಡ ಕಾಂತಿಲಾಲ್ ಜೈನ್ ಅನ್ನ ಒಬ್ಬ ಗದಗಿನವ್ರು ಬಂದಿದ್ರು. ನೀವು ಮುಕ್ಕೊಂಡ್ಬಿಟ್ರಿ ನೀವು ಅಂತ ಬಂದು ಹಂಗ ಒಂದ್ ಎರಡ್ ಮೂರ್ ಸರಿ ನಮ್ಮ ಹಿಟ್ಟಪ್ಪ ನಾಗೂರ್ ಅವ್ರ ತಾಕ ಬಂದು ಎಲ್ಲರಿಗೂ ಫೋನ್ ಹಚ್ಚಿ ಏನೈತಿ ಇದು ಅಂತ ಕೇಳಾಕಂತ ವೆಂಕಟೇಶ್ವರ ಮ್ಯಾಗ್ ದೇವಸ್ಥಾನದಾಗ ಒಂದ್ ಸಭೆ ಸೇರಿದ್ವಿ ನಾವು ಹನುಮಸಾಗರದಲ್ಲಿ. ಈ ಗದಗವಾಡಿ ಗದಗ್ಲಿಂದ ಬರ್ಬೇಕ, ವಾಡಿ ಎಲ್ಲೈತೆ, ಗದಗ ಎಲ್ಲೈತೆ, ಈ ಬಾನಾಪುರ ಎಲ್ಲೈತೆ, ವಾಡಿ ಎಲ್ಲೈತೆ. ಗದಗವಾಡಿ ಅದು ಹಂಗ ಹೋಗೋದಿತ್ತು ಅಲ್ಲ. ಇದು ಆಗೈತೆ ನಮ್ಮ ಕುಷ್ಟಗಿಗೆ ಮುಖ್ಯವಾಗಿ ಸಂಪರ್ಕ, ನಾವು ಅದಕ್ಕೆ ಒಪ್ಕೊಂತೀವಿ, ಅದು ಸಂತೋಷ ಐತೆ. ಆತ ಹೇಳಿದ್ ಕೇಳ್ಬಿಟ್ರ ಅವತ್ ಸಿಟ್ಟ ಬಂದಿತ್ತು ನಮ್ಗೆ. ಈಗ ದೀಪ ಹಚ್ಚಿದ್ರಂದ್ರ ಅವ್ರು ಜೋಪಾನ ಮಾಡ್ರಲ್ಲ, ಅದು ಬೆಳಕ ಎಲ್ಲರಿಗೂ ಕೊಟ್ಟು ಬಿಡುತ್ತಂತ. ಹಂಗತೆ ಹೋರಾಟ ಹುಟ್ಕೋಬೇಕು ಇವು. ಅದು ಆಕ್ಚುಲಿ ನರೇಗಲ್, ಗಜೇಂದ್ರಗಡ, ಹನುಮಸಾಗರ, ಇಲ್ಕಲ್ಲು, ಮುದುಗಲ್ಲು ಹಿಂಗ್ ಹೋಗ್ಬೇಕಾಗಿತ್ತಂತ. ಆದ್ರೂ ಆತ ಬಂದನಪ್ಪ, ಆತನ ಹೋರಾಟ ಆತ ಎರಡು ತಾಸು ಮಾಡಿದ. ಒಟ್ಟ ಈ ಅವ್ರ ಮ್ಯಾಗ ಕಂಟೆಂಪ್ಟ್ ಹಾಕ್ಬಿಟ್ಟಿತ್ತವ ರೈಲ್ವೆ ಇಲಾಖೆಯವ್ರ ಮ್ಯಾಗ. ಅವೆಲ್ಲ ಕೋರ್ಟು, ಸುಪ್ರೀಂ ಕೋರ್ಟ್ ಮಟ್ಟ ಹೋರಾಡಿದ್ದ ಪಾಪ. ಅದನ್ನ ತಗೊಂಡ್ ನಾವೇನ್ ಮಾಡಿದ್ವಿ, ಕರಡಿ ಸಂಗಣ್ಣರ ತಕ ಕಳಕಪ್ಪ ಬಂಡಿ ಅವ್ರ ತಕ ಹೋದ್ವಿ. ಅವಾಗ ಎಮ್ ಎಲ್ ಎ ಸಂಗಣ್ಣ ಸಾಹೇಬ್ರ ತಕ ಹೋದ್ವಿ. ಈಗ ಎಲ್ಲಿ ಅವ್ರ ರಾಯರೆಡ್ಡಿ ತಲೆ ಕೆಡಿಸ್ಬಿಟ್ಟು ಬಿಡ್ರು ಅಂದ್ರೆ ಇನ್ನೊಂದು ರೈಲ್ವೆನ ಸ್ಯಾಂಕ್ಷನ್ ಮಾಡಿಸ್ಕೊಟ್ಬಿಡ್ತೀವಿ ನಿಮ್ಗೆ ಅಂತ. ಹಾ, ಮತ್ತೆ ಹಂಗ ಬರೋ ಮುಂದೆ ಕಳಕಪ್ಪಣ್ಣ ತಕ ಹೋದ್ವಿ, ಹೇಳಿದ್ವಿ ಇದು ಆಗೋದಲ್ಲ, ಈಗಾಗಲೇ ಅದು ರೈಲ್ವೆ ಓಡಿ ಹೋಗ್ಬಿಟ್ಟತೆ, ಬೇರೆ ರೈಲ್ವೆಗೆ ಅವ್ರು ಹೇಳ್ಯಾರಲ್ಲ, ಹಂಗತೆ ನಾವು ಬೇಕಾದ್ರೆ ಶಿವಕುಮಾರ್ ಉದಾಸಿ ಅವ್ರಿಗೆ, ಗದ್ದಿಗೌಡರಿಗೆ ಲೆಟರ್ ತಗೊಂಡ್ ಮಾಡೋಣ ಅಂತ ಹೇಳಿ ಗದಗ ಕೃಷ್ಣಾವರಂ ಅಂತ ಒಂದು ಹೊಸದ ರೈಲ್ವೆನೇ ಸ್ಯಾಂಕ್ಷನ್ ಆಗೈತಿ. ಆಲ್ರೆಡಿ ಅದು ಸರ್ವೆ ಆಗಿ ಡಿ ಪಿ ಆರ್ ಲೆವೆಲ್ ಐತಿ. ಕರೋನಾ ಬಂತು, ಅದನ್ನ ಅಡಿಗಲ್ ಸಮಾರಂಭ ಮಾಡೋನ್ರಿ ಎಲ್ಲರ ನಮ್ಮ ಭಾಗದಾಗ ಸಂಗಣ್ಣ ಸಾಹೇಬ್ರು ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅವಾಗ ನಲ್ವತ್ತು ಲಕ್ಷ ರೂಪಾಯಿ ರಿಲೀಸ್ ಆಗಿತ್ತು ಅದು. ಇವತ್ತ ವಾಜಪೇಯಿ ಅವ್ರು ಏನ್ ಹೇಳಂದ್ರ, ಸಂಪರ್ಕಗಳು ಹೆಂಗಂದ್ರ ನರ ದೇಹದೊಳಗ ನರನಾಡಿಗಳು ರಕ್ತ ಹರಿತಿರ್ತಾವಲ್ಲ ಹಾಗಂತಾವು, ಅದಕ್ಕ ಶಕ್ತಿ ಆಗುತ್ತ. ಹಾಗಾಗಿ ಎನ್ ಆರ್ ಇದು ಒಂದ್ ಕತೆ ಹೇಳ್ತೀನಿ ನಿಮ್ಗೆ. ಇದು ಒಂದ್ ಪ್ರಾರಂಭ ಆತು. ಈಗ ಒಂದ್ ಹತ್ತು ಹನ್ನೆರಡು ವರ್ಷದಿಂದ ಏನ ಹದ್ನಾಲ್ಕು ವರ್ಷ ಆಗಿರ್ಬೋದು. ಆಗಿಂದ ಇದು ಎಂಟ್ ಎಂಟ್ ಸಾವಿರದ ಐವತ್ತು ರೂಪಾಯಿ ಬರ್ತಿತ್ತು ಅದು ಒಬ್ಬೊಬ್ಬರಿಗೆ. ಅದ್ರಾಗ ಫಾರ್ಟಿ ಪರ್ಸೆಂಟ್ ಐತಲ್ಲ, ಅದ್ರಾಗ ಸಿಕ್ಸ್ಟಿ ಪರ್ಸೆಂಟ್ ಅಲ್ಲ, ಫಾರ್ಟಿ ಫಾರ್ಟಿ ಪರ್ಸೆಂಟ್ ಒಂದ್ ರೋಡ್ ಮಾಡಿದ್ದೆ ನಾನು ಹನುಮಸಾಗರದಾಗ. ಆ ರೋಡ್ ಆಗ ತಕ್ಕೋತ ಹೊಸ ಇಟೇಜ್ ಇತ್ತು, ದೇವನಂತ ಬಂಡಿ ರಸ್ತೆ, ಅದು ರಸ್ತೆ ಮಾಡ್ಬೇಕಂತ ಬಂತ್ರಿ. ಹೊಡ್ಕೊಂತ ಹೋದ್ವಿ, ಒಂದ್ ಹದಿನಾರು ಎಕರೆ ಹೊಲ ಐತ್ರಿ ಸೌಕರ್ಯ. ಮೂವತ್ ಸಾವಿರ ರೂಪಾಯಿ ಎಕರೆ ತಗೊಂಡ್ಬಿಡುವ ಇದನ್ನ ಅಂದ್ರ ನನಗ ಅಲ್ಲಿ ಹೋದ ಹೊತ್ನ್ಯಾಗ ಹಂಗ ಹೇಳ್ತೀನಿ ನಾನು. ಆಯ್ತಡಿ ಮಾತಾಡೋಣ, ಮೂವತ್ ಸಾವಿರ ಹದಿನಾರು ರಾಷ್ಟ್ರ ರೊಕ್ಕ ಎಲ್ಲಿ ಐತೆ ಅಂತ ಸುಮ್ನೆ ಒಂದ್ ಸ್ವಲ್ಪ ಮಾತಾಡ್ಕೊಂತ ಬಿಟ್ಟೆ. ಅಲ್ಲೇ ನಮ್ದು ಇದ್ರದ್ದು ಶಾದಿಮಲ್ ರೋಡ್, ಆ ರೋಡ್ ಪೂರಾ ಮುಗ್ದಿಂದ ಅವ್ರ ಮನಿಗ್ ಹೋದೆ.
ನಾಲ್ಕು ಲಕ್ಷ ರೂಪಾಯಿ ಅಂದವ ಯಾಕಂದ್ರೆ ರಸ್ತೆ ಮಾಡ್ಬಿಟ್ಟು ಇನ್ನೇ ಕೊಡಕ್ ಹೋಗುದು ಅಂದ್ರ ನಮ್ಮ ಭೂಮಿಗೆ ಏನು ಅಷ್ಟು ಬೆಲೆ ಬರ್ತಾವ ರಸ್ತೆ ಆದ್ರ. ಇನ್ ರೈಲ್ವೆ ಆದ್ರೆ ಎಷ್ಟು ನಮ್ಮ ಕುಷ್ಟಗಿ ತಾಲೂಕಿನಲ್ಲಿ ನಮ್ಗೆ ಎಲ್ಲರಿಗೂ ಎಷ್ಟು ಅನುಕೂಲ ಆಗಬಾರ್ದು. ಆ ನಿಟ್ಟಿನಲ್ಲಿ ಈ ಹೋರಾಟ ಹುಟ್ಟುತ್ತಿದ್ದು ಒಂದು ಒಳ್ಳೆ ಸಂತೋಷದ ವಿಷಯ.